ಲಕ್ಷ್ಮಿಗೆ ತಾನು ಪ್ರೀತಿಸಿದ ಹುಡುಗನ ಜೊತೆ ಮದುವೆ ಆಗೋ ಅದೃಷ್ಟ ಇರಲ್ಲ. ಯಾಕೆ ಅಂದರೆ ಲಕ್ಷ್ಮಿ ಅಪ್ಪ ತುಂಬ ಸ್ಟ್ರಿಕ್ಟ್ ಆಗಿರ್ತಾರೆ. ಎಷ್ಟೇ ಕೇಳ್ಕೊಂಡ್ರು ಲಕ್ಷ್ಮಿ ಪ್ರೀತಿನ ಅವ್ರ ಮನೇಲಿ ಒಪ್ಪೋದೇ ಇಲ್ಲ. ಮನೆಯವರ ಒತ್ತಾಯಕ್ಕೆ ಲಕ್ಷ್ಮಿ ತನ್ನ ಪ್ರೀತಿನ ಮರೆತು ಮನೇಲಿ ತೋರಿಸಿರೋ ಮಾವನ ಮಗನ್ನ ಮದುವೆ ಆಗ್ತಾಳೆ. ಇಷ್ಟ ಇಲ್ದಿರೋ ಮದುವೆ ಆಗಿ ಲಕ್ಷ್ಮಿ ಜೀವನ ಹೇಗಿದೆ ನೋಡೋಣ. ಅಳಿ ಅಂದರೆ ನಿಮಗೆ ಲಕ್ಷ್ಮಿ ಬಗ್ಗೆ ಎಲ್ಲ ಗೊತ್ತಿರೋದೆ, ಇನ್ನೇನು ನಾನು ಹೇಳೋ ಅಂಥದ್ದೇನಿಲ್ಲ. ದಯವಿಟ್ಟು ಅವಳನ್ನ ಅನುಸರಿಸ್ಕೊಂಡು ಹೋಗಿ. ಏನೋ ಹುಡುಗ ಬುದ್ಧಿ, ಏನಾದರೂ ಬಾಯಿ ತಪ್ಪಿ ಮಾತಾಡಿದರೆ, ಏನಾದರೂ ತಪ್ಪು ಮಾಡಿದ್ರೆ ದಯವಿಟ್ಟು ಕ್ಷಮಿಸ್ಬಿಡಿ ಅಳಿ ಅಂದರೆ.
ಅತ್ತೆ, ಯಾಕೆ ಹೀಗೆಲ್ಲ ಮಾತಾಡ್ತೀರಾ? ನೀವು ಇಷ್ಟೆಲ್ಲ ಬೇಡ್ಕೋಬೇಕಾ ಅತ್ತೆ? ನನ್ನ ಅತ್ತೆ ಮಗಳನ್ನ ಹೇಗೆ ನೋಡ್ಕೊಳ್ಬೇಕು ಅಂತ ನನಗೆ ಗೊತ್ತಾಗಲ್ವಾ?
ಹಾಗಲ್ಲಪ್ಪ, ನಿಮ್ಮ ಮಾವ ಅವ್ರಿಗೆ ಇಷ್ಟ ಬಂದ ಹಾಗೇನೆ ನಿರ್ಧಾರ ತಗೋತಾರೆ. ಪಾಪ ನನ್ನ ಮಗಳು ಪ್ರೀತಿ ಮಾಡಿದ ಹುಡುಗನ ಜೊತೆ ಮದುವೆ ಮಾಡಿಕೊಡಿ ಅಂತ ಬೇಡ್ಕೊಂಡ್ಲು. ಆದರೆ ನಿಮ್ಮ ಮಾವ ಒಪ್ಪಲೇ ಇಲ್ಲ. ನನ್ನ ಮಗಳಿಗೆ ಅವಳಿಗೆ ಇಷ್ಟ ಬಂದಂಗೆ ಆಗಿರೋಕೆ ಆಗಲೇ ಇಲ್ಲ. ಇಷ್ಟ ಬಂದಿದ್ದು ಏನೂ ಸಿಗಲೇ ಇಲ್ಲ.
ಅತ್ತೆ, ನೀವೇನು ಯೋಚನೆ ಮಾಡಬೇಡಿ, ಲಕ್ಷ್ಮಿ ಸರಿಯಾಗ್ತಾಳೆ. ನಾನಿದ್ದೀನಲ್ಲ, ಎಲ್ಲ ಸರಿ ಮಾಡ್ತೀನಿ. ಲಕ್ಷ್ಮಿ ಇಲ್ಲ ಆರಾಮಾಗಿರ್ತಾಳೆ ಅತ್ತೆ, ನೀವು ಯಾವುದೇ ರೀತಿ ಟೆನ್ಷನ್ ತಗೋಬೇಡಿ.
ಹ್ಞೂ ಕಣಪ್ಪ, ಅದೇ ಧೈರ್ಯದಲ್ಲಿ ನಾನು ಇರೋದು. ಅಮ್ಮ, ಈ ದೊಡ್ಡ ಮನುಷ್ಯನ ಹತ್ರ ನನ್ನ ಬಗ್ಗೆ ಯಾಕೆ ಮಾತಾಡ್ತೀಯಮ್ಮ? ಲೇ, ಗಂಡಂಗೆ ಹಾಗೆಲ್ಲ ಕರಿಬಾರ್ದು ಕಣೆ, ಗಂಡ ದೇವ್ರ ಸಮಾನ. ಮೊದಲು ತಪ್ಪಾಯ್ತು ಅಂತ ಬೇಡ್ಕೊ ನೀನು. ನಿನಗೆ ಬಾಳ್ ಕೊಟ್ಟಿರೋ ದೇವರು ಕಣೆ ಅವರು. ಸಾಕು ಸುಮ್ಮನಿರಮ್ಮ, ದೇವ್ರಂತೆ ದೇವರು. ನಾನು ಬೇರೆ ಹುಡುಗನ್ ಪ್ರೀತಿಸ್ತಿದ್ದೀನಿ ಅಂತ ಗೊತ್ತಿದ್ರು ನನಗೆ ತಾಳಿ ಕಟ್ಟಿ ಮದುವೆ ಆಗಿ ಬಂದಿರೋ ರಾಕ್ಷಸ, ನನ್ನ ಪಾಲಿನ ರಾಕ್ಷಸ ಇವನು. ಹಾಗಲ್ಲ ಕಣೆ ಲಕ್ಷ್ಮಿ. ನೋಡಮ್ಮ, ನನ್ನ ಬಗ್ಗೆ ಈ ರಾಕ್ಷಸನ ಹತ್ರ ಏನು ಹೇಳ್ಬೇಡ. ದಯವಿಟ್ಟು ಇಲ್ಲಾದ್ರೂ ನನ್ನ ನೆಮ್ಮದಿಯಾಗಿ ಇರೋಕ್ ಬಿಡಮ್ಮ. ಅಪ್ಪ ಇಷ್ಟೆಲ್ಲ ಮಾಡಿ ಮದುವೆ ಮಾಡಿದ್ರು, ಅವಾಗ ನೀನೇನು ಮಾತಾಡಿಲ್ಲ. ಎಲ್ಲಿ ಮಾತಾಡ್ಬೇಕಿತ್ತೋ ಅವಾಗ ಮಾತೇ ಆಡಿಲ್ಲ ನೀನು. ಇವಾಗ ಇಲ್ಲಿಗೆ ಬಂದು ಮಾತಾಡ್ತಾ ಇದೀಯ. ದಯವಿಟ್ಟು ಹೊರಟೋಗಮ್ಮ ಇಲ್ಲಿಂದ ನೀನು.
ಲಕ್ಷ್ಮಿ, ನಿನ್ನ ತಾಯಿ ಹತ್ರ ಮಾತಾಡೋ ರೀತಿನ ಇದು? ಯಾಕೆ ಹೀಗೆಲ್ಲ ಅವಮಾನ ಮಾಡ್ತಿದ್ಯಾ ಅವರಿಗೆ?
ನೋಡಿ, ನನ್ನ ಅಮ್ಮನ ಹತ್ರ ಹೇಗೆ ಮಾತಾಡಬೇಕು ಅನ್ನೋದು ನನಗೆ ಗೊತ್ತಿದೆ, ಅದನ್ನ ನೀವು ಹೇಳ್ಕೊಡೋದು ಬೇಡ ನನಗೆ. ಅಷ್ಟಕ್ಕೂ ನಾನು ನಿಮ್ಮ ಹತ್ರ ಉಪದೇಶ ಮಾಡಿಸ್ಕೊಳ್ಳೋ ಅಷ್ಟು ಗತಿಗೆಟ್ಟಿಲ್ಲ, ಅಷ್ಟು ನನ್ನ ತಲೆಯಲ್ಲಿ ಬುದ್ಧಿ ಇದೆ. ಅಮ್ಮ, ಇಲ್ಲಿ ಇವ್ರ ಎದುರಿಗೆ ಪುರಾಣ ಮಾಡಿದ್ ಸಾಕು, ಹೊರಡಮ್ಮ ನೀನಿನ್ನ. ಲಕ್ಷ್ಮಿ ತನಗಿಷ್ಟ ಇಲ್ದಿರೋ ಮದುವೆ ಆಗಿ ಖುಷಿಯಿಂದ ಇರಲ್ಲ. ಅದು ಅಲ್ಲದೆ ತನ್ನ ಗಂಡ ತನ್ನ ಬಗ್ಗೆ ಗೊತ್ತಿದ್ದು ತಾಳಿ ಕಟ್ತಾ ಅಂತ ಗಂಡನ್ ಕಂಡ್ರೆ ತುಂಬಾ ದ್ವೇಷ ಮಾಡ್ತಾ ಇರ್ತಾಳೆ. ಆದ್ರೆ ಅಶೋಕ್ ಮಾತ್ರ ಲಕ್ಷ್ಮಿ ಜೊತೆ ತುಂಬಾ ತಾಳ್ಮೆಯಿಂದಾನೇ ನಡ್ಕೊಳ್ತಿರ್ತಾನೆ. ಎಷ್ಟೇ ಬೇಜಾರಾದ್ರೂ ಅವಳು ಏನೇ ಮಾಡಿದ್ರು ಒಂದು ದಿನನೂ ಕೋಪ ತೋರಿಸಿರಲ್ಲ.
ಲಕ್ಷ್ಮಿ, ನಮ್ಮ ಆಫೀಸ್ನಲ್ಲಿ ಒಂದು ಪಾರ್ಟಿ ಇದೆ, ಅಲ್ಲಿಗೆ ಎಲ್ಲರೂ ವೈಫ್ ಜೊತೆನೇ ಬರಬೇಕಂತೆ. ಆರ್ಡರ್ ಬೇರೆ ಆಗಿದೆ ಕಣೆ. ಪ್ಲೀಸ್ ನಾಳೆ ಒಂದಿನ ನನ್ನ ಜೊತೆ ಬರ್ತೀಯಾ? ನಾಳೆ ಒಂದಿನ ಬಾ, ಇನ್ಯಾವತ್ತೂ ನಿನ್ನ ಕರೆಯಲ್ಲ. ನೀನು ಬಂದಿಲ್ಲ ಅಂದರೆ ಎಲ್ಲರೂ ನಗ್ತಾರೆ ಕಣೆ. ಪ್ಲೀಸ್ ಕಣೆ, ನಾಳೆ ಒಂದಿನ ಬಾ.
ಓಹೋ, ಪಾರ್ಟಿ ನೆಪದಲ್ಲಿ ಅಲ್ಲಿ ಕರ್ಕೊಂಡೋಗಿ ಏನಾದರೂ ಮಾಡ್ಬಿಡೋಣ ಅನ್ನೋ ಪ್ಲಾನ್ ಮಾಡ್ಕೊಂಡಿದ್ರಾ ನೀವು? ಹೀಗೆಲ್ಲ ಯೋಚನೆ ಮಾಡಿ ನನ್ ಪಡ್ಕೊಳ್ತೀನಿ ಅನ್ನೋದು ನಿಮ್ಮ ಭ್ರಮೆ. ಇಷ್ಟೆಲ್ಲ ದೊಡ್ಡ ಕನ್ಸು ಕಾಣ್ಬೇಡಿ, ಅದೆಲ್ಲ ನಿಮಗೆ ಕನ್ಸಾಗೆ ಉಳಿಯುತ್ತೆ.
ಹಾಗಲ್ಲ ಲಕ್ಷ್ಮಿ, ಆಫೀಸ್ನಲ್ಲಿ ವೈಫ್ ಜೊತೆ ಬರೋದು ಕಂಪಲ್ಸರಿ ಅಂತ ಹೇಳಿದ್ದಾರೆ ಕಣೆ, ಅದಕ್ಕೆ ನಿನ್ನ ಕರಿತಾ ಇರೋದು. ಇನ್ಯಾವುದೇ ಉದ್ದೇಶ ಇಲ್ಲ. ಪ್ಲೀಸ್ ಕಣೆ, ಅರ್ಥ ಮಾಡ್ಕೋ.
ಓಹೋ, ನಾನು ನಿಮ್ಮನ್ನ ಅರ್ಥ ಮಾಡ್ಕೊಳ್ಬೇಕು ಇವಾಗ? ನನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಅದೆಷ್ಟು ಸರಿ ಬೇಡ್ಕೊಂಡೆ ನಿಮ್ಮನ್ನ. ನನಗೆ ನಿಮ್ಮ ಜೊತೆ ಮದುವೆ ಆಗೋಕೆ ಇಷ್ಟ ಇಲ್ಲ, ನಾನು ಒಬ್ಬ ಹುಡ್ಗನ್ ಪ್ರೀತಿಸ್ತಿದ್ದೀನಿ, ನನ್ನ ಪ್ರೀತಿ ನಮ್ಮ ಮನೇಲಿ ಒಪ್ಸೋಕೆ ಸಹಾಯ ಮಾಡಿ ಅಂತನೂ ಬಾಯಿ ಬಿಟ್ಟು ಕೇಳ್ಕೊಂಡೆ ನಿಮ್ಮನ್ನ. ಆದರೆ ನೀವೇನು ಮಾಡಿದ್ರಿ? ನಿಮ್ಮ ಮಾವ ಮಾತೇ ಹೆಚ್ಚು, ಮಾವಂಗೆ ಮಾತು ಕೊಟ್ಟಿದ್ದೀನಿ, ಮಾವನ ಮಾತೇ ಹೆಚ್ಚು ಅನ್ನೋ ಥರ ನನಗೆ ತಾಳಿ ಕಟ್ಟಿದ್ರಿ. ಅಷ್ಟೆಲ್ಲ ಬೇಡ್ಕೊಂಡ್ರು ಒಂದು ಕ್ಷಣನೂ ನೀವು ನನ್ನ ಅರ್ಥ ಮಾಡ್ಕೊಂಡಿಲ್ಲ. ಆದರೆ ನಾನು ಇವಾಗ ನಿಮ್ಮನ್ನ ಅರ್ಥ ಮಾಡ್ಕೊಳ್ಬೇಕಾ?
ಲಕ್ಷ್ಮಿ, ಅವತ್ತು ನನ್ನ ಪರಿಸ್ಥಿತಿ ಹಾಗಿತ್ತು ಕಣೆ, ನೀನು ಯಾಕೆ ಅರ್ಥ ಮಾಡ್ಕೊಳ್ತಿಲ್ಲ ಅದನ್ನ?
ನೋಡಿ, ನನಗೆ ನಿಮ್ಮ ಹತ್ರ ಮಾತಾಡೋಕೆ ಸ್ವಲ್ಪನೂ ಇಷ್ಟ ಇಲ್ಲ. ನಾನು ಅವತ್ತೇ ಹೇಳಿದ್ದೀನಿ, ನೀವು ನನಗೆ ತಾಳಿ ಕಟ್ಟಿದ್ರೆ ನಿಮ್ಮ ಜೀವನದಲ್ಲಿ ಹೆಂಡತಿ ಅನ್ನೋ ಸಂಬಂಧನೇ ಇರಲ್ಲ ಅಂತ, ಯಾವ ಸುಖನೂ ಸಂತೋಷನೂ ಸಿಗಲ್ಲ ಅಂತ ನಾನು ಅವತ್ತೇ ಹೇಳಿದ್ದೆ. ಆದರೆ ನೀವು ಇವಾಗ ಮಾಡ್ಕೊಂಡಿರೋ ಕರ್ಮ ಇದೆಲ್ಲ ಅನುಭವಿಸಿ. ನಾನು ಮಾತ್ರ ನಿಮ್ಮ ಜೊತೆ ಎಲ್ಲಿಗೂ ಬರಲ್ಲ. ಅಷ್ಟಕ್ಕೂ ಕರ್ಕೊಂಡು ಹೋಗ್ಲೇಬೇಕು ಅಂದರೆ ಯಾವಳನ್ನಾದರೂ ಕರ್ಕೊಂಡು ಹೋಗಿ, ನಾನೇನು ನಿಮ್ಮನ್ನ ಕೇಳಲ್ಲ ಯಾಕೆ ಕರ್ಕೊಂಡು ಹೋದ್ರಿ ಅಂತ.
ಲಕ್ಷ್ಮಿ, ಏನು ಮಾತಾಡ್ತಾ ಇದೀಯೇ? ನಾನು ಹಾಗೆ ಯಾರೋ ಬೇರೆಯವ್ರನ್ನ ಹೆಂಡತಿ ಸ್ಥಾನದಲ್ಲಿ ನೋಡೋದಾಗಿದ್ರೆ ನಿನ್ನ ಯಾಕೆ ಮದುವೆ ಆಗ್ತಿದ್ದೆ ಹೇಳು? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ?
ಛೇ, ನನ್ನ ಮಗ ಸೊಸೆ ಜೀವನ ಏನು ಹೀಗಾಗ್ತಿದೆ ದೇವ್ರೇ. ಅಶೋಕ್ ಎಷ್ಟೇ ಪ್ರೀತಿಯಿಂದ ಲಕ್ಷ್ಮಿ ಜೊತೆ ಇರೋ ಪ್ರಯತ್ನ ಪಟ್ಟರು ಲಕ್ಷ್ಮಿ ಮಾತ್ರ ದಿನೇ ದಿನೇ ಗಂಡನ್ನ ದ್ವೇಷಿಸ್ತಾನೆ ಹೋಗ್ತಾಳೆ. ಇದನ್ನೆಲ್ಲ ನೋಡಿದ ಅಶೋಕ್ ಅಮ್ಮ ತುಂಬಾ ಬೇಜಾರು ಮಾಡ್ಕೊಳ್ತಿರ್ತಾರೆ. ಮಗ ಸೊಸೆ ಜೀವನ ಹಿಂಗಾಯ್ತಲ್ಲ ಅಂತ ದಿನ ದಿನ ಅವರು ಕೊರಗ್ತಾ ಇರ್ತಾರೆ. ಮಾರನೇ ದಿನ ಅಶೋಕ್ ಅಮ್ಮ ಮಗ ಸೊಸೆ ಇಬ್ಬರಿಗೂ ಒಳ್ಳೇದಾಗ್ಲಿ ಅಂತ ಮನೇಲಿ ಪೂಜೆ ಇಟ್ಕೊಂಡಿರ್ತಾಳೆ. ಆ ಪೂಜೆಗೆ ಊರ್ನವ್ರನ್ನೆಲ್ಲ ಕರೆದಿರ್ತಾರೆ, ಹಾಗಾಗಿ ಎಲ್ಲರೂ ಬಂದಿರ್ತಾರೆ. ನೋಡೆ, ಎಷ್ಟು ಚೆನ್ನಾಗಿದೆ ಮನೆಯೆಲ್ಲ. ಸೊಸೆ ಬಂದ್ಮೇಲೆ ಗಿರ್ಜಾ ಮನೆನೆಲ್ಲ ಚೆನ್ನಾಗಿ ಮಾಡಿದಾಳೆ ಕಣೆ. ಗಂಡ ಹೆಂಡತಿ ಚೆನ್ನಾಗಿದ್ದಾರೆ ಅನ್ಸುತ್ತಲ್ಲ ಅವರಿಬ್ರು. ಅಯ್ಯೋ, ಸುಮ್ಮನೆ ಇರ್ತೀಯ, ಏನು ಚೆನ್ನಾಗಿರ್ತಾರೆ ಹೇಳೆ. ವರ್ಷ ಆದರೂ ಒಂದು ತೊಟ್ಲು ಕಟ್ಟೋಕ್ಕಾಗಿಲ್ಲ ಇವ್ರ ಮನೇಲಿ. ಇದರಲ್ಲೇ ಗೊತ್ತಾಗಲ್ವಾ ಎಷ್ಟು ಚೆನ್ನಾಗಿದ್ದಾರೆ ಗಂಡ ಹೆಂಡತಿ ಇಬ್ರು ಅಂತ.
ಹೌದಲ್ವೇನೆ, ಆ ಲಕ್ಷ್ಮಿ ಇದ್ದಾಳಲ್ಲೇ, ಮದುವೆಗೆ ಮುಂಚೆನೇ ಯಾವುದೋ ಹುಡುಗನ ಲವ್ ಮಾಡ್ತಿದ್ಲಂತೆ ಕಣೆ. ಆಮೇಲೆ ಇವ್ ಮದುವೆ ಆಗಿರೋದಂತೆ. ಎಲ್ಲರೂ ಮಾತಾಡ್ತಾರೆ ಕಣೆ ಅದೇ ವಿಷಯನ. ಹೌದು ಕಣೆ, ಲಕ್ಷ್ಮಿಗೆ ಆ ಹುಡ್ಗನ ಜೊತೆ ಸುತ್ತಿ ಸುತ್ತಿ ಸಾಕಾಯ್ತು ಅನ್ಸುತ್ತೆ. ಅದಕ್ಕೆ ಇವಾಗ ಇವನನ್ನ ಮದುವೆ ಆಗಿ ಇಲ್ಲಿಗೆ ಬಂದಿದ್ದಾಳೆ. ಹುಡ್ಗನೂ ಚೆನ್ನಾಗಿದ್ದಾನೆ, ಆಸ್ತಿ ಮನೆ ಎಲ್ಲ ಚೆನ್ನಾಗಿದೆಯಲ್ಲ, ಅದಕ್ಕೆ ಆ ಹುಡುಗನ ಕೈ ಕೊಟ್ಟು ಈ ಕಡೆ ಬಂದಿದ್ದಾಳೆ. ಅಯ್ಯೋ, ಅವನ್ನೇ ಬಿಟ್ಟು ಬಂದಿದ್ದಾಳೆ ಅಂದರೆ ಇನ್ನು ಇವನು ಯಾವತ್ತು ಬಿಟ್ಟು ಹೋಗ್ತಾಳೋ ಯಾರಿಗೆ ಗೊತ್ತು ಹೇಳು. ಇಂಥ ಹುಡುಗಿರಿಗೆಲ್ಲ ಯಾರು ಚೆನ್ನಾಗಿ ದುಡ್ಡು ಮಾಡಿರ್ತಾರೆ, ಯಾರು ಚೆನ್ನಾಗಿ ದುಡ್ಡು ಖರ್ಚು ಮಾಡ್ತಾರೆ ಅಂಥವ್ರ ಜೊತೆನೇ ಹೋಗೋದು ಕಣೆ. ಅಂಥವರೇ ಬೇಕು ಇವರಿಗೆ. ದುಡ್ಡಿಗಾಗಿ ಏನು ಬೇಕಾದರೂ ಮಾಡ್ತಾರೆ ಇವರೆಲ್ಲ.
ಸಾಕು, ಬಾಯಿ ಮುಚ್ಚ್ರಿ. ಬೇರೆ ಮನೆ ಹೆಣ್ಮಕ್ಳ ಬಗ್ಗೆ ಮಾತಾಡೋಕೆ ನಾಚಿಕೆ ಆಗಲ್ವಾ ನಿಮಗೆ? ಥೂ, ನಿಮ್ಮ ಜನ್ಮಕ್ಕಿಷ್ಟು. ನನ್ನ ಹೆಂಡತಿ ಬಗ್ಗೆ ಏನ್ರಿ ಗೊತ್ತು ನಿಮಗೆ? ನನ್ನ ಹೆಂಡ್ತಿಗೆ ಹಂಗೆ ದುಡ್ಡಿನ ಆಸೆ ಇದ್ದಿದ್ರೆ ಪ್ರೀತಿಸೋನ್ ಜೊತೆನೇ ಓಡೋಗ್ತಿದ್ಲು. ಅವ್ನು ನನಗಿಂತ ಶ್ರೀಮಂತ. ಅದನ್ನ ಬಿಟ್ಟು ಮನೆಯವ್ರ ಒತ್ತಾಯಕ್ಕೆ ಅವ್ರ ಮಾತಿಗೆ ಕಟ್ಬಿದ್ದು ಅವ್ರಿಗೆ ಬೆಲೆ ಕೊಟ್ಟು ನನ್ನ ಮದುವೆ ಆಗ್ತಿರ್ಲಿಲ್ಲ. ನನ್ನ ಹೆಂಡತಿ ಏನು ಅಂತ ನನಗೆ ಗೊತ್ತಿದೆ, ಅದನ್ನ ನೀವು ಹೇಳೋದು ಬೇಕಾಗಿಲ್ಲ. ಸೀತೆ ಅಷ್ಟೇ ಪವಿತ್ರವಾದವಳು ನನ್ನ ಹೆಂಡತಿ. ನೀವು ನನ್ನ ಹೆಂಡತಿ ಬಗ್ಗೆ ಮಾತಾಡೋದು ಬೇಕಾಗಿಲ್ಲ. ನಾನು ನಿಮ್ಮಿಂದ ತಿಳ್ಕೊಬೇಕಾಗಿಲ್ಲ ಅವಳ ಬಗ್ಗೆ. ನೋಡಿ, ನಾನು ಬೇರೆ ಏನಾದರೂ ಮಾತಾಡೋಕ್ಕಿಂತ ಮುಂಚೆ ಇಲ್ಲಿಂದ ಹೊರಟೋಗಿ.
ಊರಿನವ್ರ ಮಾತಿಂದ ಲಕ್ಷ್ಮಿಗೆ ತುಂಬ ಬೇಜಾರಾಗಿದ್ರು. ಆದರೆ ತನ್ನ ಗಂಡ ತನ್ನ ಮೇಲಿಟ್ಟಿರೋ ನಂಬಿಕೆನ ನೋಡಿ ತುಂಬ ಖುಷಿ ಪಡ್ತಾಳೆ. ಏನೋ ಮಗ್ನೆ, ಮದುವೆ ಆಗಿ ಇಬ್ಬರು ಜೀವನನೂ ಹಾಳಾಗ್ತಿದೆ. ಒಂದು ವರ್ಷ ಆದರೂ ಅವಳು ಬದಲಾಗೇ ಇಲ್ಲ. ಅವಳು ಪ್ರೀತಿಸಿದವನ ಜೊತೆ ಮದುವೆ ಮಾಡಿದ್ರು ಖುಷಿಯಾಗಿರ್ತಿದ್ಲು ಅನ್ಸುತ್ತೆ ಕಣೋ ಅವಳು. ಛೇ, ನನ್ನ ಅಣ್ಣನ ಮಾತು ಕೇಳಿ ನೀನು ಮದುವೆ ಆಗಬಾರ್ದಿತ್ತು ಕಣೋ. ಪಾಪ ನನ್ನ ಸೊಸೆ ಒಂದು ದಿನನೂ ಖುಷಿಯಾಗಿಲ್ಲ.
ಹೌದಮ್ಮ, ಮಾವನ ಮಾತು ಕೇಳಿ ನಾನೇ ತಪ್ಪು ಮಾಡಿದೆ. ನನ್ನಿಂದ ಆಗಿರೋ ತಪ್ಪನ್ನ ನಾನೇ ಸರಿ ಮಾಡ್ತೀನಿ ಅಮ್ಮ.
ಹೀಗೆ ಸ್ವಲ್ಪ ದಿನ ಕಳೆಯುತ್ತೆ. ಲಕ್ಷ್ಮಿ ಬರ್ಡೇ ಬಂದಿರುತ್ತೆ. ಲಕ್ಷ್ಮಿ ಬರ್ಡೇ ದಿನ ಲಕ್ಷ್ಮಿ ತನ್ನ ಗಂಡನ ಜೊತೆ ತುಂಬ ಖುಷಿ ಖುಷಿಯಾಗಿ ಮಾತಾಡ್ಕೊಂಡಿರ್ತಾಳೆ. ರೀ, ನನ್ನ ಬರ್ಡೇ ಗಿಫ್ಟ್ ಕೊಡಲ್ವೇನ್ರಿ? ಏನು ಗಿಫ್ಟ್ ಕೊಡ್ತೀರಾ ನೋಡೋಣ, ಕೊಡಿ.
ಲಕ್ಷ್ಮಿ, ಅಪರೂಪಕ್ಕೆ ನನ್ನ ಜೊತೆ ಖುಷಿ ಖುಷಿಯಾಗಿ ಮಾತಾಡ್ತಿದ್ಯಾ. ನಿನ್ನ ಗಿಫ್ಟ್ ಆಲ್ರೆಡಿ ರೆಡಿ ಇದೆ, ಇರು ಕೊಡ್ತೀನಿ. ಬನ್ನಿ ಶರಣ್, ನಿಮ್ಮ ಪ್ರೀತಿ ನಿಮಗೋಸ್ಕರ ಕಾಯ್ತಾ ಇದೆ.
ಶರಣ್, ನೀನಿಲ್ಲಿ?
ಹೌದು ಲಕ್ಷ್ಮಿ, ನೀನು ಇಷ್ಟಪಟ್ಟಿರೋ ಶರಣ್. ನಿನ್ನ ಬರ್ಡೇಗೆ ನಾನು ಗಿಫ್ಟ್ ಕೊಡ್ತಾ ಇದ್ದೀನಿ ತಗೋ. ನನ್ನ ಜೊತೆ ಅಂತೂ ನೀನು ಖುಷಿಯಾಗಿರಲಿಲ್ಲ. ನಿನಗೆ ಎಲ್ಲಿ ಖುಷಿ ಸಿಗುತ್ತೋ ಅಲ್ಲೇ ಖುಷಿಯಾಗಿರು. ನಾನು ನಿನ್ನ ಖುಷಿನೇ ಬಯಸೋದು.
ರೀ, ಏನ್ ಮಾತಾಡ್ತಾ ಇದ್ದೀರಾ? ನಾನು ಶರಣ್ಣ ಇಷ್ಟಪಟ್ಟಿದ್ ನಿಜ ಕಣ್ರಿ, ಆದ್ರೆ ಇವಾಗಲ್ಲ, ಮದ್ವೆಗೂ ಮುಂಚೆ. ನಾನಿವಾಗ ನಿಮ್ಮ ಹೆಂಡತಿ ಕಣ್ರಿ. ಕಷ್ಟನೋ ಸುಖನೋ ನಾನು ಇಲ್ಲೇ ಇರಬೇಕು. ನನಗೆ ಗೊತ್ತು, ನಿಮಗೆ ನಾನು ತುಂಬ ಕಷ್ಟ ಕೊಟ್ಟಿದ್ದೀನಿ ಅಂತ. ಆದರೂ ನನ್ನ ಸಹಿಸ್ಕೊಂಡು ಬಂದ್ರಿ. ನನ್ನ ಮೇಲೆ ಯಾರೇ ಅನುಮಾನ ಪಟ್ರು ನೀವು ಮಾತ್ರ ನಂಬಿಕೆ ಇಟ್ರಿ. ಇನ್ನೇನ್ರಿ ಬೇಕು ನಮಗೆ? ನಿಮ್ಮಂಥ ಗಂಡ ಸಿಕ್ಕರೆ ಸಾಕಲ್ವಾ? ಒಪ್ಕೊಳ್ಳೋಕೆ ಇನ್ನೇನು ಬೇಕು ಹೇಳಿ? ಸಾರಿ ಕಣ್ರಿ, ನನ್ನ ದೂರ ಮಾಡಬೇಡಿ ಪ್ಲೀಸ್.
ಹೌದು ಅಶೋಕ್, ಲಕ್ಷ್ಮಿ ಹೇಳ್ತಿರೋದು ನಿಜ. ಅವಳು ಹೇಳ್ತಿರೋದ್ರಲ್ಲಿ ಕರೆಕ್ಟಾಗಿದೆ. ಅವಳು ನಿಮ್ಮ ಹೆಂಡತಿ ಇವಾಗ. ನಿಮ್ಮ ಜೊತೆ ಇದ್ರೇ ಚಂದ. ಅದು ನಿಮ್ಮ ಜೊತೆನೇ ಇರಬೇಕು ಅವಳು, ಅದೇ ಕರೆಕ್ಟ್. ಕಷ್ಟನೋ ಸುಖನೋ ಅವಳು ನಿಮ್ಮ ಜೊತೆನೇ ಇರಬೇಕು. ನಿಮ್ಮ ಜೊತೆ ಅವಳು ಹೊಂದ್ಕೊಂಡು ಹೋಗ್ತಾಳೆ. ಅವಳಷ್ಟು ಒಳ್ಳೆ ಹುಡುಗಿ ಯಾರೂ ಇಲ್ಲ. ಸ್ವಲ್ಪ ದಿನ ಟೈಮ್ ಕೊಡಿ, ಎಲ್ಲ ಸರಿಯಾಗುತ್ತೆ.
ಪ್ಲೀಸ್ ಕಣ್ರಿ, ನನ್ನ ಕ್ಷಮಿಸ್ಬಿಡಿ. ಇನ್ಯಾವತ್ತೂ ಹೀಗೆ ಮಾಡಲ್ಲ. ನಿಮ್ಮ ಜೊತೆ ಚೆನ್ನಾಗಿರ್ತೀನಿ. ನನ್ನ ದೂರ ಮಾಡಬೇಡಿ. ದೇವ್ರೇ, ಅಂತೂ ನನ್ನ ಮಗ ಸೊಸೆನ ಓದ್ ಮಾಡಿಬಿಟ್ಟೆ. ನಂಗಂತೂ ತುಂಬ ಖುಷಿ ಆಗ್ತಿದೆ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ನಮ್ಮ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಸರಿ ವೀಕ್ಷಕರೇ, ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗೋಣ.